ಹಣಕಾಸಿನ ಸಮಸ್ಯೆ ಅಂದರೆ ಒಂದೊಂದೇ ಒಂದೊಂದೇ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು.
ಈ ದೇವ್ರನ್ನ ನಂಬಿದ್ರೆ ಆ ದೇವ್ರು ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳಿ.
ಹಣಕಾಸಿನಲ್ಲಿ ಅವರಿಗೆ ನಷ್ಟ ಅನುಭವಿಸಿದವರು ಹರಕೆಯನ್ನು ಮಾಡಿಕೊಂಡು ಎಲ್ಲರೂ ಒಳ್ಳೆಯದಾಗಿದ್ದಾರೆ.
ಇಲ್ಲಿ ಬಂದ ಮೇಲೆ ನಮ್ಗೆ ತುಂಬ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಿದೆ, ವ್ಯಾಪಾರದಲ್ಲೇ ಆಗಲಿ ವ್ಯವಹಾರದಲ್ಲೇ ಆಗಲಿ.
ಹತ್ತು ಸಾವಿರ ಜನ ಎದುರುಗಡೆ ನನಗೆ ಒಂದು ಲಕ್ಕಿ ಡ್ರಾ ಅಲ್ಲಿ ಐದು ಪವನ ಚಿನ್ನ ಹಾರಿದೆ.
ಬೇರೆ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲೂ ನಮಗೆ ಪರಿಹಾರ ಆಗಲಿಲ್ಲ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ಇಲ್ಲಿ ಬಂದ ಮೇಲೆ ನಮ್ಗೆ ಎಲ್ಲ ಥರ ಆರೋಗ್ಯ ಮತ್ತೊಂದು ಕಡೆಯಿಂದ ಎಲ್ಲ ಥರಲ್ಲೂ ಪರಿಹಾರಗಳು ಇಲ್ಲಿ ಸಿಕ್ಕಿದೆ ಬಂದ ಮೇಲೆ.
ಲಕ್ಷ್ಮೀ ಮಹಾಲಕ್ಷ್ಮೀ ಆ ಆ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ ಲಕ್ಷ್ಮೀ ಶುಭಲಕ್ಷ್ಮಿ ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಸತ್ಯ ಕಲ್ಲುಕುಟಿಗ ದೇವರು ದೇವರು ನನಗೆ ಸ್ವಪ್ನದಲ್ಲಿ ಆ ಮಂತ್ರೋಪದೇಶವನ್ನು ಮಾಡಿದರು. ಅದರ ನಂತರದಲ್ಲಿ ನಾನು ಈ ಕ್ಷೇತ್ರದ ಸೇವಾ ಪೂಜಾ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಅಲ್ಲಿಂದ ಇಲ್ಲಿಯವರೆಗೂ ಹಲವಾರು ಭಕ್ತರು ಅವರ ವಿವಾಹದ ಬಗ್ಗೆ ಅಥವಾ ಮಕ್ಕಳಾಗದ ಬಗ್ಗೆ ಅಥವಾ ಅವರ ದುಡ್ಡು ಹಣ ಹಾಳಾಗುವ ಬಗ್ಗೆ ಅಥವಾ ಆಸ್ತಿ ಮನೆ ಇತ್ಯಾದಿಗಳ ಅಭಿವೃದ್ಧಿ ಇಲ್ಲದಿದ್ದವರು, ಇದ್ದ ಜಾಗದಲ್ಲಿ ಮನೆ ಕಟ್ಟಲಿಕ್ಕೆ ಆಗದಿದ್ದವರು, ಹಣಕಾಸಿನಲ್ಲಿ ಅವರಿಗೆ ನಷ್ಟ ಅನುಭವಿಸಿದವರು ಅಥವಾ ರೋಗಗ್ರಸ್ತರು, ಅವರೆಲ್ಲ ಈ ಕ್ಷೇತ್ರಕ್ಕೆ ಬಂದು ಈ ಮಹಾಲಕ್ಷ್ಮಿ ನಮ್ಮ ಸತ್ಯ ಕಲ್ಲುಕುಟಿಗ ಸಪರಿವಾರ ದೇವರಲ್ಲಿ ಹರಕೆಯನ್ನು ಮಾಡಿಕೊಂಡು ಎಲ್ಲರೂ ಒಳ್ಳೆಯದಾಗಿದ್ದಾರೆ. ಆ ಮಹಾಲಕ್ಷ್ಮಿಯನ್ನು ಶುಕ್ರವಾರ ದಿನ ಬಂದು ಅಮ್ಮನವರು ಇಲ್ಲಿ ಆಕರ್ಷಣೆಯಾಗಿ ಇಲ್ಲಿ ಭಕ್ತರಿಗೆ ಅಭಯವನ್ನು ಕೊಡ್ತಾರೆ. ಆ ಅಭಯವನ್ನು ಪಡ್ಕೊಳ್ತಾರೆ ಮುಖ್ಯವಾಗಿ. ತದನಂತರದಲ್ಲಿ ಮಹಾಲಕ್ಷ್ಮೀ ದೇವಿಯ ಏನು ಅಪ್ಪಣೆ ಅನುಗ್ರಹ ಆಗ್ತದೆ ಅದರಂತೆ ಅವರು ಮುಂದಿನ ಜೀವನದಲ್ಲಿ ಅದನ್ನು ಅರ್ಚನೆ ಪೂಜೆ ಮಾಡಿಕೊಂಡು ಅಥವಾ ಪರಿಹಾರಗಳನ್ನು ಮಾಡಿಕೊಂಡು ಅಥವಾ ಹರಕೆ ಮಾಡಿಕೊಂಡು ಆ ಕ್ಷೇತ್ರದಿಂದ ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಇಲ್ಲಿ ಶುಕ್ರವಾರ ದಿನ ವಿಶೇಷ ಪೂಜೆ ಇರುವುದರೊಟ್ಟಿಗೆ ಮತ್ತು ನಿತ್ಯವೂ ಸಹ ಬೆಳಿಗ್ಗೆ ಹತ್ತರಿಂದ ಹನ್ನೆರಡುವರೆ ಒಂದು ಗಂಟೆ ತನಕ ನಿತ್ಯ ಮಹಾಪೂಜೆ, ಪ್ರಸಾದ ಅಥವಾ ಭಕ್ತರ ಎಲ್ಲ ಮನೋಭಿಷ್ಟಗಳ ವಿಚಾರಣೆ, ಅವರಿಗೆ ಬೇಕಾದ ಮಾರ್ಗದರ್ಶನ ಪ್ರತಿನಿತ್ಯವೂ ಸಿಗ್ತದೆ ಈ ದೇವಸ್ಥಾನದಲ್ಲಿ. ಇಲ್ಲಿ ನಮ್ಮಲ್ಲಿ ಉಳ್ಕೊಳ್ಳಿಕ್ಕೂ ಅದು ಬೇಕಾದ ವಸತಿಗಳನ್ನು ಮಾಡಲಿಲ್ಲ ಇನ್ನೂ ಸಹ. ಹತ್ತಿರದ ಊರುಗಳ ಸಿಟಿಗಳಲ್ಲಿ ಅವರು ಉಳ್ಕೊಳ್ಬೋದು. ಇಲ್ಲಿ ಬರುವ ಭಕ್ತರದ್ದೆಲ್ಲ ಸಂಕಷ್ಟಗಳನ್ನು ಪರಿಹಾರ ಮಾಡುವಂಥ ಚಿಕ್ಕು, ಮರಳು ಚಿಕ್ಕು, ಪ ಪಂಜುರ್ಲಿ, ಹಳಿಯಮ್ಮ, ರಕ್ತೇಶ್ವರಿ ಮತ್ತು ನಂದಿಕೇಶ್ವರ ಮತ್ತು ಹೈಗುಳಿ, ಸತ್ಯ ಕಲ್ಲುಕುಟಿಗ ದೇವರು, ಈ ಎಲ್ಲ ದೇವರು ಈ ಸ್ಥಾನದಲ್ಲಿದ್ದಾರೆ. ಈ ಕ್ಷೇತ್ರವನ್ನು ರಕ್ಷಣೆ ಮಾಡುತ್ತಾ ಇಲ್ಲಿ ಬರುವ ಭಕ್ತರಿಗೆಲ್ಲ ಸಕಲ ಮನೋಭಿಷ್ಟವನ್ನು ಈ ಸಾನ್ನಿಧ್ಯವೂ ಸಹ ಅನುಗ್ರಹ ಮಾಡ್ತದೆ. ಆವಾಗ ನಾನು ಹೇಳಿದಾಗೆ ಸತ್ಯ ಕಲ್ಲುಕುಟಿಗ ದೇವರು ಈ ಸ್ಥಾನದಲ್ಲಿರುವುದರಿಂದ ಈ ಕ್ಷೇತ್ರದ ಪ್ರತಿಯೊಂದು ವಿಚಾರಗಳಿಗೆ ಆ ಶಕ್ತಿ ಅನುಗ್ರಹ ತುಂಬ ಉಂಟು ಮಹಾಲಕ್ಷ್ಮಿಯ ದೇವರಂತೆಯೇ. ಅಷ್ಟೇ ಮತ್ತು ನಮ್ಮ ಸಕಲ ರೀತಿಯ ಇಷ್ಟಾರ್ಥವನ್ನು ಸಹ ಈ ಮಹಾ ಸಾನ್ನಿಧ್ಯವು ಅನುಗ್ರಹಿಸ್ತಾ ಉಂಟು. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಈ ಊರಿನ ಹೆಸರು ನೇರ್ಲಕಟ್ಟೆ ಅಂತ. ಅದರಲ್ಲಿ ಆ ಊರಿನಲ್ಲಿ ಶ್ರೀಗಿರಿ ಎನ್ನುವಂಥ ಕ್ಷೇತ್ರ ಇದು. ಹೆಚ್ಚಿನ ಮಾಹಿತಿಗಾಗಿ ಈ ಈ ವಿಡಿಯೋ ಮೇಲೆ ನಮ್ಮ ಕ್ಷೇತ್ರದ ಫೋನ್ ನಂಬರ್ ಹಾಕಿರ್ತೇವೆ, ನೀವು ಅದಕ್ಕೆ ಕಾಲ್ ಮಾಡಿದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು.
ಪೂಜೆ ಹಿಡಿದು ಒಂದು ಮೂರು ತಿಂಗಳಾದಮೇಲೆ ನಾನು ಅಂದ್ಕೊಂಡಿರಲಿಲ್ಲ, ಅಂದರೆ ನಾನು ಡಿಗ್ರಿ ಡಿಗ್ರಿ ಮುಗಿಸಿದ್ದಷ್ಟೇ ಆವಾಗ ಒಂದು ಸಿಕ್ಸ್ ಮಂತ್ ಆಗಿತ್ತು ಆ ಟೈಮಲ್ಲಿ. ಪೂಜೆ ಹಿಡಿದು ಮೂರು ತಿಂಗಳಾಗಿತ್ತು, ನನಗೆ ಕಾಲ್ ಬಂತು ಕಾಲೇಜಿಂದ, ಅಂದರೆ ಬಿ ಎಲ್ ಹೈಯೆಸ್ಟ್ ನಿಮ್ಮದೇ ಮಾರ್ಕ್ಸ್, ನಿಮಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅಂತ ಹೇಳಿ. ತುಂಬ ಖುಷಿ ಆಯ್ತು, ಅಂದ್ಕೊಂಡೇ ಇರಲಿಲ್ಲ ನಾನು. ತುಂಬ ಅಂದರೆ ಒಂದು ಸಿಕ್ಸ್ಟಿ ಸ್ಟೂಡೆಂಟ್ಸ್ ಇದ್ದರು ಹೋಲ್ ಆರ್ಟ್ಸಲ್ಲಿ. ತುಂಬ ಖುಷಿ ಆಯಿತು. ಅಮ್ಮನ ಹತ್ರ ಹೇಳಿದೆ, ಅಂದರೆ ಲಕ್ಷ್ಮೀ ಪೂಜೆಯ ಅಂದರೆ ಲಕ್ಷ್ಮೀ ಪೆಂಡೆಂಟ್ ಇರೋದು ಗೋಲ್ಡ್ ಮೆಡಲ್ ಸಿಕ್ತಾ, ಅದು ತುಂಬ ಖುಷಿ ಆಯ್ತು, ಮನೆಯವ್ರಿಗೆ ಎಲ್ರಿಗೂ ಖುಷಿ ಆಯಿತು.
ಹಣದ ಸಂಕೇತನೂ ಹೌದು, ಹಾಗೂ ಮೌಲ್ಯ ಬಂಗಾರದಂತ ಕೊಟ್ಟಿದೆಯಲ್ಲ ಈ ಮಹಾಲಕ್ಷ್ಮಿ ಅಂತ ನನಗೆ ಭಾರಿ ಖುಷಿ ಇಷ್ಟ ಆಗ್ತಾ ಉಂಟು ಇವಾಗ.
ಈಗ ನಮ್ಮ ಗಂಡ ಮೊನ್ನೆ ಕಾರ್ ತಗೊಂಡಿದ್ದಾರೆ, ಮತ್ತು ಗಾರೆ ಕಂಟ್ರಾಕ್ಟ್ ಕೆಲಸ ಮಾಡ್ತಾರೆ ಅವರು. ಫಸ್ಟು ಮೇಸ್ತ್ರಿ ಮಾಡ್ತಿದ್ರು, ಈಗ ಕಂಟ್ರಾಕ್ಟ್ ಕೆಲಸ ಮಾಡ್ತಿದ್ದಾರೆ. ಮಗ ಹಾಗೆ ಎಮ್ ಎಸ್ ಸಿ ಆಗಿ ಮನೇಲಿದ್ದ ಮೂರು ವರ್ಷ, ಕೆಲಸ ಎಲ್ಲೂ ಆಗಿರಲಿಲ್ಲ. ಅಂಥ ಟೈಮಲ್ಲಿ ನಾನು ಅವನಿಗೆ ಅಷ್ಟೋತ್ತರ ಓದು ಮಗ ಅಂತ ಪ್ರತಿ ಶುಕ್ರವಾರ ಹೇಳಿ ಮೂರನೇ ಶುಕ್ರವಾರಕ್ಕೆ ಅವನಿಗೆ ಬೆಂಗಳೂರಲ್ಲಿ ಕೆಲಸಕ್ಕೆ ಬಂತು. ಇಲ್ಲಿ ಬಂದಂಥ ಭಕ್ತರಿಗೆ ಹೇಳಿದ್ದು ಅಷ್ಟೇ. ಮೊನ್ನೆ ಒಂದು ಸರಿ ವರಮಹಾಲಕ್ಷ್ಮಿ ವ್ರತದಲ್ಲೂ ನಾನು ಹೇಳಿದ್ದೀನಿ, ನಾವು ಒಂದು ಎಂಟು ವಾರ ಮಾಡೋ ಅಥವಾ ಒಂದು ವರ್ಷ ಮಾಡಿಯೋ ನಮ್ಮ ಕೆಲಸ ಆಯಿತು, ನಮ್ಮ ಕಷ್ಟ ಪರಿಹಾರ ಆಯಿತು ಅಂತ ನಾವು ಕ್ಷೇತ್ರನ ಬಿಡೋದಲ್ಲ. ಮತ್ತು ನಮ್ಮ ಪೈಗಳು ಪೈಗಳ ಹೆಂಡತಿ ಈ ಕಲಿಯುಗದಲ್ಲಿ ನಾವು ದೇವರನ್ನಂತೂ ನೋಡಲಿಕ್ಕಾಗೋದಿಲ್ಲ, ಅವರೇ ನಮಗೊಂದು ದೇವರ ರೂಪದಲ್ಲಿ ನಮಗಿಲ್ಲಿ ಎಲ್ಲ ಒಂದು ನೋವುಗಳಿಗೂ ಸ್ಪಂದನ ಮಾಡ್ತಾರೆ. ಮತ್ತು ಇಲ್ಲಿ ತುಂಬ ದುಡ್ಡಿನ ಖರ್ಚಿನ ಏನೂ ಹೇಳೋದಿಲ್ಲ. ಎಷ್ಟು ನಾವು ಬಡತನದಲ್ಲಿ ಬಂದು ದೇವ್ರನ್ನ ಬೇಡ್ಕೊಳ್ತೀವೋ ಅಷ್ಟು ನಮಗೆ ಕೆಲಸ ಪರಿಹಾರ ಆಗ್ತದೆ.
ನೀವು ಏನಾದರೂ ಎಣಿಸ್ಕೊಂಡ್ರೆ ಆ ಕ್ಷಣದಲ್ಲಿ ಆಗುತ್ತೆ.
ಅದು ದುಡ್ಡೇ, ಮಹಾಲಕ್ಷ್ಮಿ ದೇವ್ರನ್ನ ನಾವು ಪೂಜೆ ಮಾಡ್ತಿದ್ನು ಅದನ್ನು ದುಡ್ಡೇ.
ಇಲ್ಲಿ ಬಂದಮೇಲೆ ಪೂಜೆ ಎಲ್ಲ ಮಾಡ್ತಾ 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 ಇವಾಗ ಟಿಪ್ಪರ್ ಇದೆ ಸ್ವಂತ, ಮತ್ತು ಇವತ್ತು ಹೊಸ ಕಾರ್ ತಗೊಂಬಂದಿದ್ದೀನಿ.
ಅಂದರೆ ನಾನು ಲಕ್ಷ್ಮೀ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಅಲ್ಲಿಂದ ಸ್ವಲ್ಪ ಮನಸ್ಸಿಗೆಲ್ಲ ಖುಷಿ ಇದೆ, ಅಂದ್ಕೊಂಡಿದ್ದೆಲ್ಲ ಒಂದೊಂದೇ ಆಗ್ತಾ ಇದೆ.